ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ಇದು ಭಾನುವಾರದ ಲಾಗ್ ಆಗಿದೆ. ಶನಿವಾರ ನಾವು ಸಂಜೆನೇ ಬೆಂಗಳೂರಿಗೆ ಹೋಗಿದ್ವಿ. ಯಾಕೆ ಅಂದರೆ ನಮ್ಮ ಅಣ್ಣ ಅವರ ನಾದಿನಿ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಹೊಸ್ಗೆ ಅಂತ ಹೇಳ್ತೀವಲ್ವ ನಾವು ಹೆಣ್ಮಕ್ಳದ್ದು, ಅದು ಕಾರ್ಯಕ್ರಮ ಇತ್ತು. ಹಾಗಾಗಿ ನಾವು ಟ್ರಾಫಿಕಲ್ಲಿ ಬೆಳಿಗ್ಗೆ ಹೋಗೋದಕ್ಕೆ ಆಗಲ್ಲ ಅಂತ ಶನಿವಾರ ಸಾಯಂಕಾಲನೇ ಹೋಗಿ ಬೆಂಗಳೂರಲ್ಲಿ ಆಲ್ಟಾಗಿ ಅಣ್ಣರ ಮನೆಯಲ್ಲಿ ಬೆಳಿಗ್ಗೆ ಎದ್ಬಿಟ್ಟು ನಾವು ಮಕ್ಕಳಿಗೆಲ್ಲ ರೆಡಿ ಮಾಡೋ ಕೆಲಸ ಇದ್ದಿದ್ದರಿಂದ ಬ್ರೇಕ್ಫಾಸ್ಟನ್ನು ಹೋಟೆಲಿಂದ ಇಡ್ಲಿ ಮತ್ತು ವಡೆ ಎಲ್ಲ ತರಿಸ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸಿ ಹೊರಟ್ವಿ. ಜಮ್ಮು ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವರಿಬ್ಬರು ಕೂಡ ನಮ್ಮ ದೊಡ್ಡಣ್ಣ ಮಕ್ಕಳು, ಜಮ್ಮು ಮತ್ತು ಚಿಕ್ಕೋಳು ರಾಧಿಕಾ. ಅವರು ಬೆಂಗಳೂರಲ್ಲೇ ಇರೋದು. ಹಿಂದಿನ ದಿನನೇ ನಮ್ಮ ಅತ್ತಿಗೆ, ನಾಲ್ಕನೆಯವರು, ಹಾಗೆ ಅವರ ತಂದೆ ತಾಯಿ ಮತ್ತು ಮಕ್ಕಳು ಎಲ್ಲರೂ ಕೂಡ, ಅಂದರೆ ನಮ್ಮ ಮಾವನೆಯವರು, ಮಾವ ಅಕ್ಕ ಎಲ್ಲರೂ ಕೂಡ ಅವ್ರ ಮನೆಗೆ ಹೋಗಿದ್ದರು. ಅಲ್ಲಿ ಫಂಕ್ಷನ್ಗೆಲ್ಲ ಅರೇಂಜ್ಮೆಂಟ್ ಮಾಡೋದಿರುತ್ತೆ ಅಲ್ವಾ, ಹಾಗಾಗಿ ನಾವು ಬೆಳಿಗ್ಗೆ ಹೊರಟ್ವಿ. ಆನ್ the way ನಾವು ಹೋಗ್ತಾ ಈ ಮಕ್ಳಿಗೆ ಗೊತ್ತಿದೆಯಲ್ಲ ನಿಮಗೆ, ಒಂದು ನಾವು ಕಾರನ್ನು ಹತ್ತಿ ಒಂದು ಐದು ಕಿಲೋಮೀಟ್ರ್ ದೂರ ಆರು ಕಿಲೋಮೀಟ್ರ್ ಹೋಗಿದ್ದೀವಿ ಅಂದರೆ ಸಾಕು, ಆಗಲೇ ತಿನ್ನೋಕ್ಕೆ ಏನಾದರೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ರಾಧಿಕಾ ಹೋಗ್ಬಿಟ್ಟು ಮತ್ತು ಕುಲ್ಫಿ ಐಸ್ ಕ್ರೀಮ್ ತೊಗೊಂಬಂದರು. ಐಸ್ ಕ್ರೀಮ್ ತಿಂದ್ಕೊಂಡು ಮಾತಾಡ್ತಾ ಹೊರಟ್ವಿ. ನೋಡಿ, ವೇದಾಂತು ಹೊಟ್ಟೆ ಹಸಿತು ಹೊಟ್ಟೆ ಹಸಿತು ಅಂತ ಶುರು ಮಾಡಿದ್ದಾಗಲೇ ನೋಡಿ, ಅದಕ್ಕೆ ಮುನ್ಸ್ಕೊಂಡು ನಿಂತಿದ್ದಾನೆ. ಇವನು ನಮ್ಮ ರಾಧಿಕನ ಮಗ. ಮೊದಲೆಲ್ಲ ಹಾಫ್ ಸ್ಯಾರಿ ಫಂಕ್ಷನ್ನು, ಹೊಸಗೆ ಕಾರ್ಯಕ್ರಮ ಅಂತ ಅಂದರೆ ಊರಿಗೆಲ್ಲ ಊಟ ಮತ್ತು ಮನೆ ಮುಂದೆಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟು ಇದೆಲ್ಲ ಇರ್ತಾಯಿತ್ತು. ಶಾಮಿಯಾನ ಏನು ಹಾಕಿಸ್ತಾ ಇರಲಿಲ್ಲ. ಸೀರೆಗಳಿಂದ ಎಲ್ಲ ಡಿಸೈನ್ ಮಾಡಿ ಕಟ್ಟಿರೋರು ಹಿಂದಗಡೆ. ಮತ್ತು ನಮಗೆ ಲಂಗ ಬ್ಲೌಸು ಹೊಸ ಬಟ್ಟೆ ಅಂತ ಹೊಲ್ಸಿರೋರು. ಅಮ್ಮಂದೋ ಇಲ್ಲ ಅಜ್ಜಿದೋ ಯಾರ್ದಾದ್ರು ಚೆನ್ನಾಗಿರೋ ಸೀರೆನ ಉಡ್ಸೋರು. ಉಡ್ಸ್ಬಿಟ್ಟು ಕೂರಿಸಿ ಆರತಿ ಮಾಡೋದು ಮತ್ತು ಹೊಸಗೆ ಎಲ್ಲ ಹಾಕೋದು ಇರ್ತಾ ಇದ್ದಿದ್ದು. ಹಿಂದಿನ ಕಾಲದಲ್ಲಿ ಮಾಡ್ತಿದ್ದಂಥ ಫಂಕ್ಷನ್ಗಳೇ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಯಾಕೆಂದರೆ ಊರಲ್ಲೆಲ್ಲ ಹಬ್ಬದ ಥರ ಇರ್ತಿತ್ತು ಅವತ್ತು ವಾತಾವರಣ. ಬಟ್ ಈಗಿನ ಕಾಲದಲ್ಲಿ ಅದೆಲ್ಲ ಮಾಡೋಕ್ಕಾಗಲ್ಲ. ಮನೆ ಏನು ಜನ ಇದ್ದಾರೆ ಅಷ್ಟು ಜನಕ್ಕೆ ಮಾಡ್ಕೋತಾರೆ, ಫ್ರೆಂಡ್ಸ್ ಅವ್ರನ್ನೆಲ್ಲ ಕರೆದು. ನಾವೀಗ ವರ್ತೂರಲ್ಲಿ ನಮ್ಮ ಅಣ್ಣವರ ನಾದಿನಿ ರೇಖಾ ಅವರಿರೋ ಅಂಥ ಅಪಾರ್ಟ್ಮೆಂಟ್ಗೆ ಬಂದ್ವಿ. ಸುಮಾರು ಈ ಒಂದು ಅಪಾರ್ಟ್ಮೆಂಟನ್ನು ಅವರು ತಗೊಂಡು ಒಂದು ಹದಿನೈದು ವರ್ಷ ಆಯಿತು ಅನಿಸುತ್ತೆ. ಆದಿತ್ಯ ಅಪಾರ್ಟ್ಮೆಂಟ್ ಅಂತ ಹೇಳ್ಬಿಟ್ಟು ಹೆಸರು. ಅಪಾರ್ಟ್ಮೆಂಟ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಬಂದಿದ್ದು. ಮನೆ ಗೃಹ ಪ್ರವೇಶಕ್ಕೆ ಕೂಡ ಕರೆದಿದ್ದರು. ಮತ್ತು ಅವರು ಪ್ರತಿ ವರ್ಷ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಕೂಡ ಮಾಡಿಸ್ತಾರೆ, ಅದು ಕೂಡ ಕರೆದಿದ್ದರು. ಈ ಕೆಲಸ ಮತ್ತು ಈ ಈ ಬ್ಯುಸಿ ಲೈಫಲ್ಲಿ ಎಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಅಪಾರ್ಟ್ಮೆಂಟ್ಗೆ ಹೋಗಿದ್ದು ತುಂಬ ಖುಷಿ ಅಂತ ಅನ್ನಿಸ್ತು. ನೋಡಿ, ಅಪಾರ್ಟ್ಮೆಂಟ್ ತುಂಬ ಚೆನ್ನಾಗಿದೆ. ತುಂಬಾ ಸ್ಪೇಷಿಯಸ್ ಆಗಿ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಜಾಗ, ವಾಕ್ ಮಾಡೋದಕ್ಕೆ ಇದೆ, ಮತ್ತು ಸ್ವಿಮ್ಮಿಂಗ್ ಪೂಲ್ ಇದೆ. ನೋಡಿ, ಎಂಟ್ರೆನ್ಸಲ್ಲೇ ಗಣಪತಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಕೆಳಗಡೆ ಎಲ್ಲ ಪಾರ್ಕಿಂಗು, ಅಪಾರ್ಟ್ಮೆಂಟ್ ಅಂದರೆ ಸಾಮಾನ್ಯ ಹಿಂಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ದೀರಲ್ವ ನೀವು? ಎಲ್ಲರೂ ನಾವು ಮನೆಗೆ ಹೋದ ತಕ್ಷಣ ರೆಡಿ ಆಗ್ತಾಯಿದ್ರು. ಇವರೇ ರೇಖಾ, ಇವ್ರ ಮಗಳದೇ ಫಂಕ್ಷನ್ನು. ಅವರಂತೂ ಫುಲ್ಲು ಯಾವಾಗಲೂ ಹ್ಯಾಪಿಯಾಗಿರ್ತಾರೆ, ಖುಷಿ ಖುಷಿಯಾಗಿ. ಸಂಬಂಧಿಕರು ನೆಂಟರಿಷ್ಟರು ಅಂದರೆ ಭಾರಿ ಪ್ರೀತಿ. ನಾವು ಕೂಡ ಎಲ್ಲ ರೆಡಿ ಆದ್ವಿ. ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಕೂಡ ಆಲ್ರೆಡಿ ರೆಡಿ ಆಗಿದ್ದರು. ಮತ್ತು ಅವು ಆ ರೇಖನ ಮಗಳಿಗೆ ಕೂಡ ಎಲ್ಲ ರೆಡಿ ಮಾಡಿದರು. ನಾವು ಹೋಗಿ ಎಲ್ಲ ರೆಡಿಯಾಗಿ ಫಂಕ್ಷನ್ನಿಗೆ ಹೊರಟ್ವಿ. ಅವ್ರ ಮನೇನು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇಂಟೀರಿಯರ್ ಎಲ್ಲ ಅವರೇ ಮಾಡಿಸ್ಕೊಂಡ್ರಂತೆ ಮನೆಗೆ ಬಂದಮೇಲೆ. ಹ್ಞೂ ಕೆಳಗಡೆಯಲ್ಲಿ ಫಂಕ್ಷನಿಗೆಲ್ಲ ರೆಡಿ ಮಾಡಿದರು. ಅಪಾರ್ಟ್ಮೆಂಟ್ಗಳಲ್ಲಿ ಪಾರ್ಟಿ ಹಾಲ್ ಅಂತ ಇರುತ್ತೆ ನೋಡಿ. ಕೆಳಗಡೆ ಪಾರ್ಟಿ ಹಾಲಲ್ಲಿ ನಮ್ಮ ಅತ್ತಿಗೆ ಇವರೇನೆ, ನಾಲ್ಕನೇ ಅತ್ತಿಗೆ ರಾಧಾ ಅಂತೇಳ್ಬಿಟ್ಟು ಹೆಸರು. ಇದೆಲ್ಲ ತಿಂಡಿಗಳೆಲ್ಲ ರೆಡಿ ಮಾಡಿ ಈ ಥರ ಜೋಡಿಸಿಟ್ಟು ಕೂರಿಸೋಂಥದ್ದು ಪದ್ಧತಿ ಮೊದಲಿಂದನೂ ಕೂಡ. ಫೋಟೋ ಶೂಟ್ ಕೂಡ ನಡೀತಾ ಇದೆ ಇಲ್ಲಿ. ಈ ರೀತಿ ನಾವು ವೀಡಿಯೋ ಮಾಡಿ ಇಟ್ಕೊಂಡ್ರೆ ಆ್ಯಕ್ಚುಲಿ ಎಷ್ಟು ವರ್ಷಗಳ ಕಾಲ ನಾವು ನಮ್ಮ ಒಂದು ಎಲ್ಲ ಮೆಮೊರೀಸ್ನ ಇಟ್ಕೊಂಡಿರ್ಬೋದು. ಇಲ್ಲ ಅಂದರೆ ನಾವು ಫೋಟೋ ತಗೊಂಡು ಇಟ್ಕೊಂಡಿರ್ತೀವಿ, ಮೆಮೊರಿ ಜಾಸ್ತಿ ಆಯಿತು ಅಂತೇಳಿ ಒಂದ್ರ ಮೇಲೊಂದು ಒಂದ್ರ ಮೇಲೆ ಡಿಲೀಟ್ ಮಾಡಿಬಿಡ್ತೀವಿ. ನೋಡಿ, ಚೇರೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದರು. ನಮ್ಮ ರಾಧಿಕಾ ಸೋದರತ್ತೆ ಅಲ್ವಾ, ಹಾಗಾಗಿ ಅವರು ಕರ್ಕೊಂಬಂದು ಕೂರಿಸ್ತಾ ಇರೋದು. ಸೋದರತ್ತೆ ಸೋದ್ರ ಮಾವ ಅವ್ರದ್ದೇ ಮೊದಲನ ಹೊಸ್ಗೆ ಆಗಿರುತ್ತೆ. ಅವರು ಹೊಸ್ಗೆ ಹಾಕಿದ್ದಾದಮೇಲೆ ಜಮ್ಮು ಡ್ರೆಸ್ ತೊಗೊಂಬಂದಿದ್ರು, ಡ್ರೆಸ್ನ ಕೊಟ್ಬಿಟ್ಟು ಹೊಸ್ಗೆ ಹಾಕಿದ್ರು. ನಾನು ಒಂದು ಕಾಲು ಚೈನ್ ತೊಗೊಂಡೋಗಿದ್ದೆ, ಕಾಲು ಚೈನ್ ಕೊಟ್ಬಿಟ್ಟು ಹೊಸ್ಗೆ ಹಾಕಿದ್ವಿ. ಮತ್ತು ಎಲ್ರೂ ಕೂಡ ನಮ್ಮ ಅಕ್ಕ, ಇವರು ನಮ್ಮ ಅಕ್ಕ ಸುಶೀಲಾ ಅಂತ ಹೇಳ್ಬಿಟ್ಟು ನಮ್ಮ ಮಾವನ ಹೆಂಡತಿ. ಇವರೆಲ್ಲ ನಮ್ಮ ಅಕ್ಕನ ಫ್ರೆಂಡ್ಸು ಮತ್ತು ನಮ್ಮ ಅತ್ತಿಗೆ ಫ್ರೆಂಡ್ಸು ಅವರೆಲ್ಲರೂ ಕೂಡ ಮಹಾಲಕ್ಷ್ಮಿ ಲೇಔಟಲ್ಲಿ ಇರೋ ಅಂಥದ್ದು ಎಲ್ಲರೂ ಕೂಡ ಬಂದಿದ್ದರು ಫಂಕ್ಷನ್ನಿಗೆ. ಇವರು ಕೂಡ ನಮ್ಮ ಮಾವನ ಮಗ ಮತ್ತು ಅವರ ಮಿಸ್ಸಸ್ಸು, ಇವರು ತುಮಕೂರಿಂದ ಬಂದಿದ್ದರು. ನೋಡಿ, ಹೆಣ್ಮಕ್ಳು ಕೂತ್ಕೊಂಡ್ಮೇಲೆ ಶುರುವಾಯಿತು ಭಾಷಣ ಅಲ್ವಾ. ಮಾತು ಮಾತು ಮಾತು, ಎಷ್ಟು ಮಾತಾಡಿದ್ರೂ ಮಾತು ಮುಗಿಯೋದೇ ಇಲ್ಲ. ಇವರಿಬ್ಬರು ಕೂಡ ನಮ್ಮ ನಾಲ್ಕನೇ ಅಣ್ಣನ ಮಕ್ಕಳು, ಅಕ್ಕ ತಂಗಿ ಇಬ್ಬರು ಕೂಡ ರೀಲ್ಸ್ ಮಾಡ್ತಾವ್ರೆ.
ನೆಕ್ಸ್ಟ್ ಊಟಕ್ಕೆ ಹೊರಟ್ವಿ. ಊಟದಲ್ಲಿ ಅಕ್ಕಿ ರೊಟ್ಟಿ ಇತ್ತು, ಬದನೆಕಾಯಿ ಎಣ್ಣೆಗಾಯಿ, ಸಬ್ಬಕ್ಕಿ ಪಾಯಸ, ಮೈಸೂರು ಪಾಕು, ಕೋಸಂಬರಿ ಮತ್ತು ಗೋಬಿ ಇದೆಲ್ಲ ಇತ್ತು. ನಮ್ಮ ಮಾವನ ಜೊತೆ ಮಾತಾಡ್ತಾ ಊಟ ಮಾಡಿದೆ. ನಮ್ಮ ಮಾವ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟ್ರ್ ಆಗಿದ್ದರು, ರಿಟೈರ್ಡ್ ಆಗಿದ್ದಾರೆ. ಬೆಂಗಳೂರಲ್ಲೇ ಅವರು ಆಲ್ಮೋಸ್ಟ್ ಸರ್ವಿಸೆಲ್ಲ ಕಳೆದಿರೋ ಅಂಥದ್ದು, ಸುಮಾರು ಒಂದು ಇಪ್ಪತ್ತೈದು ವರ್ಷ ಸರ್ವಿಸನ್ನು ಕಳೆದಿದ್ದಾರೆ. ಅವರು ಬೆಂಗಳೂರಿಗೆ ಹೋಗಿದ್ದರಿಂದ ನಮಗಂತೂ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ನಾನು ಕೂಡ ಬಿ ಎಡ್ ಮುಗಿಸಿದ್ದು ಅವ್ರ ಮನೆಯಲ್ಲಿ ಇದ್ಕೊಂಡೇ ನಾನು ಎಜುಕೇಷನ್ ಮುಗಿಸಿದ್ದು. ಹಾಗೆ ನಮ್ಮ ಅಣ್ಣಂದಿರು ಕೂಡ ಒಂದು ಕೆಲವೊಂದು ವರ್ಷ ಅವ್ರ ಮನೆಯಲ್ಲಿ ಇದ್ದು ಎಜುಕೇಷನೆಲ್ಲ ಮುಗಿಸಿದ್ರು. ತುಂಬ thanks ಅವರಿಗೆ. ಏಕೆ ಅಂದರೆ ಅವತ್ತು ಅವ್ರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾವಿವತ್ತು ನಮ್ಮ ನಾಲೆಡ್ಜಿಗೆ ಅವರೇ ಕಾರಣ ಅಂತ ಹೇಳ್ಬೋದು. ನಮ್ಮ ಜ ನವ್ಯಗಂತೂ ನೋಡಿ ಆ ಮರಳಲ್ಲಿ ಆಟ ಆಡೋದೇ ಖುಷಿ, ಯಾಕೆಂದರೆ ಇಲ್ಲೆಲ್ಲ ಮಣ್ಣಲ್ಲಿ ಆಟ ಆಡೋಕ್ಕೆ ಹೋಗಲ್ವಲ್ಲ. ಈ ರೀತಿ ಇತ್ತು ಫಂಕ್ಷನು. ಫಂಕ್ಷನ್ನ ಮುಗಿಸ್ಕೊಂಡು ಅಪಾರ್ಟ್ಮೆಂಟಿಂದ ಹೊರಟ್ವಿ. ಸೊ ಅಪಾರ್ಟ್ಮೆಂಟಿಂದ ಹೊರಟು ನಾವು ನೇರವಾಗಿ ದೇವನಹಳ್ಳಿಗೆ ಬಂದ್ವಿ. ದೇವನಹಳ್ಳಿಗೆ ಯಾಕೆ ಹೋದ್ವು ಅಂತ ಅಂದ್ಕೊತೀರಾ? ಈಗ ನಾವು ವರ್ತೂರಿಂದ ಮತ್ತೆ ನಾವು ಮಹಾಲಕ್ಷ್ಮಿ ಲೇಔಟು, ಗೊರಗುಂಟೆಪಾಳ್ಯ ಹಂಗೆ ಬಂದು ಬರೋದಕ್ಕೆ ಟ್ರಾಫಿಕ್ಕು ಸಿಕ್ಕಾಪಟ್ಟೆ ಇದೆ, ಮತ್ತು ಲೇಟ್ ಆಗುತ್ತೆ ಮನೆಗೆ ಹೋಗೋದು ಅಂತೇಳಿ ಈ ಕಡೆಯಿಂದ ದೇವನಹಳ್ಳಿಗೆ ಹೋಗ್ಬಿಟ್ಟು ಬರೋಣ, ದೇವನಹಳ್ಳಿಯಿಂದ ಹತ್ರ ಆಗುತ್ತೆ ಅಂತ ಬಂದ್ವಿ. ದೇವನಹಳ್ಳಿನಲ್ಲಿ ಮಯೂರ ಬೇಕ್ರಿ ಕೆ ಪಕ್ಕ ಮಯೂರ ಕೆಫೆ ಕೂಡ ಇದೆ. ಮಯೂರ ಕೆಫೆನಲ್ಲಿ ಎಲ್ಲರೂ ಕಾಫಿ ಕುಡಿದು, ಕಾಫಿ ತುಂಬ ಚೆನ್ನಾಗಿತ್ತು. ಇಲ್ಲಿ ಕಾಫಿ ಕುಡಿಯೋದಕ್ಕೆ ಅಂತಲೇ ಎಷ್ಟೆಷ್ಟೋ ಕಿಲೋಮೀಟ್ರ್ ದೂರದಿಂದ ಜನಗಳು ಬರ್ತಾರಂತೆ, ಬಂದವರೆಲ್ಲ ಇಲ್ಲಿ ಕಾಫಿ ಟೀ ಕುಡ್ಕೊಂಡು ಹೋಗ್ತಾರೆ ಅಂತ ನಮ್ಮ ಜಮ್ಮು ಅವ್ರ ಯಜಮಾನ್ರು ಹೇಳ್ತಾ ಇದ್ದರು. ಮಕ್ಕಳೆಲ್ಲ ಜ್ಯೂಸೆಲ್ಲ ಕುಡಿದ್ರು. ಮತ್ತು ಅಲ್ಲೇ ದೇವನಹಳ್ಳಿನಲ್ಲಿ ಚಿಕ್ಕ ಕೆರೆ ಅಂತ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್. ನೀವೇನಾದರೂ ಆ ಕಡೆ ಹೋದರೆ ಈ ಕೆರೆಗೆ ನೀವು ವಿಸಿಟ್ ಮಾಡಲೇಬೇಕು. ಮತ್ತು ಅಲ್ಲಿ ಹೋಗೋದಕ್ಕೆ ಈ ಥರ ಎಲ್ಲ ವ್ಯವಸ್ಥೆ ಇದೆ. ಎಲ್ಲ ಒಂದು ಎರಡೆರಡು ರೌಂಡ್ ಕರ್ಕೊಂಡೋಗಿ ಬರ್ತಾರೆ, ಟಿಕೆಟ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಅದ್ರ ಒಳಗಡೆ ಹೋಗ್ತಾ ಇದ್ದರೆ ನಾವು ಯಾವುದೋ ನದಿ ಒಳಗಡೆ ಹೋಗ್ತಾ ಇದ್ದೀವೇನೋ ಅನ್ನೋವಷ್ಟು ಚೆನ್ನಾಗಿದೆ. ಯಾಕೆಂದರೆ ತುಂಬ ಕ್ಲೀನ್ ಇದೆ ಕೆರೆ ಎಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಮಕ್ಕಳಿಗಂತೂ ತುಂಬ ಖುಷಿ ಆಯಿತು. ಖುಷಿ ಜೊತೆಗೆ ನವ್ಯಂಗೆ ತುಂಬ ಭಯ, ಫುಲ್ಲು ನನ್ನ ಟೈಟಾಗಿ ಹಿಡ್ಕೊಂಬಿಟ್ಟು ಸ ಸೆಂಟ್ರಿಗೆ ಬಂದು ಕೂತ್ಬಿಟ್ಟಿದ್ಲು. ಎಲ್ಲಿ ನಾ ಬಿದ್ದೋಗ್ಬಿಡ್ತೀನಪ್ಪ ಅನ್ನೋವಷ್ಟು ಭಯ ಅವಳಿಗೆ, ಭಯ ಜಾಸ್ತಿ. ಆ ಒಂದು ಕೆರೆ ಒಳಗಡೆನಲ್ಲಿ ಎಲ್ಲ ಬಾತ್ಕೋಳಿಗಳು ಚಿಕ್ಕ ಚಿಕ್ಕದು ಎಲ್ಲ ಓಡಾಡಿಕೊಂಡು ನೀರು ಕುಡಿತಾ ಇತ್ತು. ನೋಡಿ ಸಂಜೆ ಹಾಗೆ ಹೋಯಿತು. ಆಗಲೇ ಐದೂವರೆ ಆರು ಗಂಟೆ ಆರು ಗಂಟೆ ಸಮಯ ಆಯಿತು ಅಂತ ಅಂದ್ಕೊಳ್ಳಿ. ಆಗಲೇ ಕತ್ತಲೆ ಆಗೋಯ್ತಾ ಇತ್ತು ಆಗಲೇ. ಆದರೆ ನೀರು ಬಿಟ್ಟು ಹೊರಗಡೆ ಬರೋದಕ್ಕೆ ಮನಸ್ಸಿಲ್ಲ. ಇನ್ನೊಂದು ರೌಂಡ್ ಹೋಗೋಣ, ಇನ್ನೊಂದು ರೌಂಡ್ ಹೋಗೋಣ ಅಂತ ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿತ್ತು ವಾತಾವರಣ ಅಲ್ಲಿ. ಮತ್ತು ಅಲ್ಲೇ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಕಟ್ಟಿರೋ ಅಂಥದ್ದು. ಅಲ್ಲಿ ಮೇಲ್ಗಡೆ ಏರೆಲ್ಲ ಹಾಕಿದ್ದಾರೆ. ಮತ್ತು ಇಲ್ಲೇ ಪಕ್ಕದಲ್ಲಿ ನಾಗದೇವರುಗಳನ್ನೆಲ್ಲ ಪೂಜೆ ಮಾಡಿದ್ದಾರೆ. ಸೊ ದೇವಸ್ಥಾನದ ಒಂದು ವಾತಾವರಣ ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗಿ ಆಂಜನೇಯ ಸ್ವಾಮಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಸೊ ನಾವು ಇಲ್ಲಿಂದ ನೇರವಾಗಿ ಹೊರಟು ತುಮಕೂರಿಗೆ ಬಂದ್ವಿ. ತುಮಕೂರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ತುಮಕೂರಲ್ಲಿ ನಮ್ಮ ದೊಡ್ಡಣ್ಣ ಮತ್ತು ನಮ್ಮ ಐದನೇ ಅಣ್ಣ ಮತ್ತು ಅತ್ತಿಗೆ ಅವರೆಲ್ಲರೂ ಕೂಡ ತುಮಕೂರಲ್ಲಿ ಸಿಕ್ಕಿದ್ರು. ಸೊ ಎಲ್ಲರೂ ಕೂಡ ಹೋಗಿ ತುಮಕೂರಲ್ಲಿ ಊಟ ಮಾಡಿಕೊಂಡು, ಯಾವುದೋ ಈಗ ಒಂದು ಉಡುಪಿ ಗಾರ್ಡನ್ ಅಂತ ಹೇಳ್ಬಿಟ್ಟು ಕುಣಿಗಲ್ ಸರ್ಕಲಲ್ಲಿ ಒಂದು ಹೋಟೆಲ್ ಆಗಿದೆ. ಯಾವಾಗ ನೋಡ್ರೂ ಜನ ಇರ್ತಾರೆ ಆ ಹೋಟೆಲಲ್ಲಿ. ಅಂದರೆ ಚೆನ್ನಾಗಿರುತ್ತೆ ಅಷ್ಟೇ, ಊಟ ರುಚಿಕರ ಆಗಿರುತ್ತೆ ಮತ್ತು ಕ್ಲೀನ್ ಇದೆ. ಹಂಗಾಗಿ ಜನ ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಭಾನುವಾರದ ಲಾಗು. ಈ ಒಂದು ಲಾಗ್ ನಿಮಗೆ ಹೇಗನ್ನಿಸ್ತು ಕಾಮೆಂಟ್ ಮಾಡಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ thank you.